ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಎಸ್, ಬಲಿ ಜೋರಾದ ಚಪ್ಪಾಳೆ. ಡ್ಯಾನ್ಸರ್ಸ್ ಎಲ್ಲ ಒಂಚೂರು ಹಿಂದೆ ಬನ್ನಿ ಪ್ಲೀಸ್. ಎಲ್ಲರೂ ಹಿಂದೆ ಬನ್ನಿ, ಎಲ್ಲರೂ ಹಿಂದೆ ಬನ್ನಿ. ಡ್ಯಾನ್ಸರ್ಸ್ ಕ್ಲಿಯರ್, ಡ್ಯಾನ್ಸರ್ಸ್ ಎಲ್ಲ ಹೋಗ್ಬಿಡಿ, ಡ್ಯಾನ್ಸರ್ಸ್ ಎಲ್ಲ ಹೋಗ್ಬಿಡಿ, ಡ್ಯಾನ್ಸರ್ ಪ್ಲೀಸ್ ಎಲ್ಲರೂ ಹೋಗ್ಬಿಡಿ. Clear, clear.
ನಮ್ಮ ಸ್ವಾಭಿಮಾನಿ ಮಂಡ್ಯ ಮಂಡ್ಯ ಜಿಲ್ಲೆಯ ಎಲ್ಲ ಮಹಾಜನತೆಗೂ ಈ ಮಂಡ್ಯದ ಮರಿಗಂಡದ ಪ್ರೀತಿಯ ನಮಸ್ಕಾರಗಳು ಕಣ. ನಾನೇನು ಹೆಚ್ಚಿಗೆ ಮಾತಾಡೋದು, ಯಾಕಂದ್ರೆ ಇಲ್ಲಿವರೆಗೂ ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ. ಕಣ್ಣು ಮುಂದೆ ಬಂದ್ಬಿಟ್ಟು ನಾನು ಜಾಸ್ತಿ ಮಾತಾಡ್ಬಿಟ್ಟು ನನ್ನ ಮಂಡ್ಯದಿಂದ ಹೊರಗಡೆ ಬಿಡ ಬಿಡ ಬಿಡದೇ ಇಲ್ಲ ಬಿಡಿ. ಒಂದೇನಂದ್ರೆ, ಮೊದಲನೇದಾಗಿ ರೈತರ ದಿನಾಚರಣೆಯ ಶುಭಾಶಯಗಳು. ಇನ್ನೊಂದೇನಂದ್ರೆ, ನಾನೇನ್ ಜಾಸ್ತಿ ಕೇಳೋದಿಲ್ಲ ಅಣ್ಣ. ಈ ನಮ್ಮ ಜಿಲ್ಲೆಯ ಅಥವಾ ಮಂಡ್ಯ ತಾಲೂಕು ಅಂಬರೀಷ್ ಅಣ್ಣನಿಗೆ ತುಂಬಾನೇ ಪ್ರೀತಿ ಕೊಟ್ಟಿದ್ದೀರ ನೀವು. ನಮ್ ತಾಯಿಗೂ ಅಷ್ಟೇ ಪ್ರೀತಿ ಕೊಟ್ಟಿದ್ದೀರಾ, ಇಲ್ಲಿವರೆಗೂ ನನ್ನ ಬೆಳೆಸ್ಕೊಂಡ್ ಬಂದಿದ್ದೀರಾ. ನಾನು ನಿಮ್ನ ಒಂದು ಪ್ರಶ್ನೆ ಕೇಳ್ತೀನಿ, ನನಗೋಸ್ಕರ ಅಂತಲ್ಲ, ನಮಗೋಸ್ಕರ ಅಂತಲ್ಲ, ಚಿತ್ರರಂಗಕ್ಕೋಸ್ಕರ, ಕನ್ನಡಕ್ಕೋಸ್ಕರ. ಇಪ್ಪತ್ತೊಂದನೇ ಇಪ್ಪತ್ತೊಂಬತ್ತನೇ ತಾರೀಕು ಯಾವ ಪಿಕ್ಚರ್ ಬರುತ್ತೆ? ಯಾವ್ದಣ್ಣ? ಇಪ್ಪತ್ತೊಂಬತ್ತು ಪಿಕ್ಚರ್ ಹೀರೋ ಯಾರು? ನಮ್ಮ ಅಣ್ಣ ಕಣ. ಪಿಕ್ಚರ್ನ ಹರಿಸ್ತೀರಾ, ಪ್ರೋತ್ಸಾಹಿಸ್ತೀರಾ, ಆಶೀರ್ವಾದಿಸ್ತೀರಾ ಅಂತ ಒಂದು ನಂಬಿಕೆ ಇಟ್ಕೊಂಡು ನಿಮಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ರೈತರಿಲ್ಲ ಅಂದ್ರೆ ಇವತ್ತು ನಾವು ಯಾರು ಇಲ್ಲಿರಲ್ಲ. ಎಲ್ಲ ರೈತರ ರೈತ ಮಹಾಜನತೆಗೆ ನನ್ನ ಪರವಾಗಿ ಪ್ರೀತಿಯ ನಮಸ್ಕಾರಗಳು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you so much, ಧನ್ಯವಾದ.
Thank you, thank you so much. ಈಗ ನೀವೆಲ್ಲ ಕಾಯ್ದ ಕ್ಷಣ,
ಶುರು.